ಎಂಇಜಿ ಸೆಂಟರ್ ವತಿಯಿಂದ 244ನೇ ವಾರ್ಷಿಕೋತ್ಸವದ ಅಂಗವಾಗಿ ಮತ್ತು ಕಾರ್ಗಿಲ್ ವಿಜಯ್ ದಿವಸದ 25ನೇ ವಾರ್ಷಿಕೋತ್ಸವದ ಪ್ರಯುಕ್ತ ಇ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದು, ಮಂಗಳೂರಿಗೆ ತಲುಪಿದ ಇ ಬೈಕ್ ರ್ಯಾಲಿಯನ್ನು ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ಭಾರತೀಯ ಸೇನೆಯ ಶೌರ್ಯ ಮತ್ತು ತ್ಯಾಗದ ನೆನಪಿಗಾಗಿ ಹಾಗೂ ಎಂಇಜಿ ಸೆಂಟರ್ನ 244ನೇ ವಾರ್ಷಿಕೋತ್ಸವದ ಪ್ರಯುಕ್ತ ಈ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದು, ಕರ್ನಾಟಕದಾದ್ಯಂತ ಸಂಚರಿಸಿ ಮಂಗಳೂರಿಗೆ ಇಂದು ಆಗಮಿಸಿತು. ನಗರದ ಕೆಪಿಟಿಯಲ್ಲಿರುವ ಪಾಲಿಟೆಕ್ನಿಕ್ ಸಂಸ್ಥೆಯಲ್ಲಿ ಸಭಾ ಕಾರ್ಯಕ್ರಮವು ನಡೆಯಿತು. ಸಬ್ ಸೈಯದ್ ಯಾಕೂಬ್ ಪಾಷಾ ನೇತೃತ್ವದಲ್ಲಿ ಈ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡರು. ಮಂಗಳೂರು ರೌಂಡ್ ಟೇಬಲ್ ವತಿಯಿಂದ ಈ ಬೈಕರ್ಸ್ಗಳಿಗೆ ಸನ್ಗ್ಲಾಸ್ ವಿತರಿಸಲಾಯಿತು. ಇದೇ ವೇಳೆ ಮಾತನಾಡಿದ ಮಾಜಿ ನಾವಿಕ ಟೋನಿ ಪಿಂಟೋ ಅವರು, ಈ ಬೈಕ್ ರ್ಯಾಲಿ ಮೂಲಕ ಹಲವಾರು ಕಿಲೋಮೀಟರ್ ಕ್ರಮಿಸಿ ಮಂಗಳೂರಿಗೆ ಆಗಮಿಸಿದ್ದಾರೆ. ಮಂಗಳೂರಿನಿಂದ ಮಡಿಕೇರಿ ಕಡೆಗೆ ಈ ರ್ಯಾಲಿ ಮೂಲಕ ತೆರಳಲಿದ್ದಾರೆ. ನಿವೃತ್ತ ಸೈನಿಕರು ಹಾಗೂ ಅವರ ಕುಟುಂಬದವರಿಗೆ ಮಾಹಿತಿಯನ್ನು ಕೊಡುವ ಉದ್ದೇಶದಿಂದ 12 ಮಂದಿಯ ತಂಡ ಆಗಮಿಸಿದೆ ಎಂದರು.
ಇಂದು ಮಂಗಳೂರಿನಲ್ಲಿ ಒಂದು ವಿಶಿಷ್ಟ ದಿನ. MEG centre ಅವರ ವತಿಯಿಂದ 244ನೇ ವಾರ್ಷಿಕೋತ್ಸವದ ಪರವಾಗಿ ಅವರು ಈ ರ್ಯಾಲಿ ಮೂಲಕ ಹಲವಾರು ಕಿಲೋಮೀಟರ್ನಿಂದ ಕ್ರಮಿಸಿ ಮಂಗಳೂರಿಗೆ ಬಂದಿದ್ದಾರೆ. ಮುಂದಿನ ನಡಿಗೆ ಅವರದು ಮಡಿಕೇರಿಯ ಕಡೆಗೆ ಇರುವಂಥದ್ದು. ಅವರು ನಿವೃತ್ತ ಸೈನಿಕರು ಹಾಗೂ ಅವರ ಕುಟುಂಬದವರಿಗೆ ಅವರಿಗೆ ಬೇಕಾದ ಮಾಹಿತಿಯನ್ನು ಕೊಡುವಂಥ ರೀತಿಯಲ್ಲಿ 12 ಜನರು ಇಲ್ಲಿಗೆ ಆಗಮಿಸಿದ್ದಾರೆ. ಅದರಲ್ಲಿ ಇಬ್ಬರು ಕಚೇರಿ ಕೆಲಸಗಳನ್ನು ಮಾಡುವಂಥದ್ದು ಮತ್ತು ಎಲ್ಲ ಫ್ಯಾಮಿಲಿ ಪೆನ್ಷನರ್ ಮತ್ತು ಪೆನ್ಷನರ್ ಅವರ ಅಹವಾಲುಗಳನ್ನು ಕೇಳುತ್ತಾರೆ ಮತ್ತು ಅವರಿಗೆ ತಕ್ಕ ಸೂಕ್ತ ಪರಿಹಾರವನ್ನು ಮಾಡಿಕೊಡ್ತಾರೆ.
ರೌಂಡ್ ಟೇಬಲ್ನ ಅರ್ನಾಲ್ಡ್ ಡಿಸೋಜಾ ಅವರು ಮಾತನಾಡಿ, ಇತಿಹಾಸದಲ್ಲೇ ಪ್ರಥಮ ಬಾರಿಗೆ ಈ ಬೈಕ್ ರ್ಯಾಲಿ ನಡೆಯುತ್ತಿದ್ದು, ಮಂಗಳೂರು ರೌಂಡ್ ಟೇಬಲ್ 115 ವತಿಯಿಂದ ರ್ಯಾಲಿಯಲ್ಲಿ ಪಾಲ್ಗೊಂಡವರಿಗೆ ಸನ್ಗ್ಲಾಸ್ಗಳನ್ನು ಕೊಡುಗೆಯಾಗಿ ನೀಡಿದ್ದೇವೆ ಎಂದರು.
ಇವತ್ತು ಈ ಸ್ಪೆಷಲ್ ಒಕೇಶನ್ ನಮ್ಮ ಫಸ್ಟ್ ಟೈಮ್ ಎವರ್ ಈ ಬೈಕ್ ರ್ಯಾಲಿ ನಡೀತಾ ಇದೆ in the history of India. So we from Round Table, Mangalore Round Table 115, we are proud to be associated with this kind of event and saluting our warriors. We have initiated a donation of 50 sunglasses to all the riders and the participants so that they can complete this ride without any glitch and also enjoy this time in Mangalore. So we all from Round Table 115 and India Round Table, we are proud to be associated with such an event and we will keep supporting them in the future.
ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಸತ್ಯಜಿತ್ ಸುರತ್ಕಲ್ ಅವರು ಮಾತನಾಡಿ, ಜೀವನದಲ್ಲಿ ತನ್ನೆಲ್ಲವನ್ನೂ ಬದಿಗಿಟ್ಟು ಈ ದೇಶಕ್ಕೋಸ್ಕರ ದೇಶದ ಗಡಿಭಾಗದಲ್ಲಿ ಸುದೀರ್ಘ ಸೇವೆಯನ್ನು ಸಲ್ಲಿಸುವವರು ಸೈನಿಕರು. ಅವರಿಗೆ ಮತ್ತು ಅವರ ಕುಟುಂಬದವರಿಗಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ಶ್ಲಾಘನೀಯ ಎಂದರು.
ಅಧಿಕೃತವಾದ ನಿವೃತ್ತ ಸೈನಿಕರ ಸಂಘ ಇದ್ದುಕೊಂಡು ಈ ಕೆಲಸವನ್ನು ಮಾಡ್ತಾ ಇದ್ರು ಕೂಡ, ಅದಕ್ಕಿಂತಲೂ ಬಹುಶಃ ಒಳ್ಳೆಯ ರೀತಿಯಿಂದ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಭಾವಿಸ್ತೇನೆ. ನಾನು ಅಡ್ಯಂತ ಯಾರಲ್ಲಿ ಕ್ಷಮೆ ಕೇಳ್ತೇನೆ. ಬಹುಶಃ ತನ್ನದೇ ಆದಂತಹ ಒಂದು ವ್ಯವಸ್ಥೆಯನ್ನು ಕ್ರೋಢೀಕರಿಸಿಕೊಂಡು ಯಾರಿಂದಲೂ ಚಿಕ್ಕಾಸು ತೆಗೆದುಕೊಳ್ಳದೆ ಪಿಂಟೋ ಸರ್ ಅವರು ಅವರದೇ ಕಚೇರಿಯನ್ನು ಸ್ಥಾಪಿಸಿಕೊಂಡು ಕಂಪ್ಯೂಟರನ್ನು ಇಟ್ಟುಕೊಂಡು ನಿವೃತ್ತ ಸೈನಿಕರ ಏನೇ ಸಮಸ್ಯೆಗಳಿದ್ರೂ ಕೂಡ ಅದಕ್ಕೆ ಸ್ಪಂದನೆಯನ್ನು ಕೊಡುವಂತಹ ಒಂದು ಕೆಲಸವನ್ನು ಬಹಳ ಉತ್ತಮವಾಗಿ ಕಳೆದ 2-3 ವರ್ಷ ನಿರಂತರವಾಗಿ ಮಾಡಿಕೊಂಡು ಬಂದದ ಪರಿಣಾಮ ಇವತ್ತು ನಿವೃತ್ತ ಸೈನಿಕರ ಸಂಘದ ಒಳಗಡೆಯೇ ಒಂದು ಕಚೇರಿಯನ್ನು ಸ್ಥಾಪಿಸಿಕೊಂಡು ನಿವೃತ್ತ ಸೈನಿಕರಿಗೋಸ್ಕರ ಆ ಕೆಲಸವನ್ನು ಮಾಡಲಿಕ್ಕೆ ಹೊರಟಿರುವಂಥದ್ದು ಶ್ಲಾಘನೀಯ ಅಂತ ಹೇಳಲಿಕ್ಕೆ ಬಯಸ್ತೇನೆ. ವಿದ್ಯಾರ್ಥಿಗಳಿರೋದ್ರಿಂದ ಒಂದಷ್ಟು ಇಲ್ಲಿನ ಸೈನಿಕರ ಬಗ್ಗೆ ನನ್ನ ಅನುಭವದ ಮಾತುಗಳನ್ನು ಹೇಳಬೇಕು ಅಂತ ಹೇಳಿ ಅನಿಸ್ತಾ ಇದೆ.
ಈ ಸಂದರ್ಭದಲ್ಲಿ ರೌಂಡ್ ಟೇಬಲ್ನ ಚೇರ್ಮನ್ ವರದರಾಜ್ ಶೆಣೈ, ಸದಸ್ಯರಾದ ದೀರ್ ವಿನಯ್, ಹ್ಯಾರನ್, ಮಾಜಿ ಸೈನಿಕರಾದ ಎನ್ಎಸ್ ವೇಣು, ಭರತ್ ಕುಮಾರ್, ದೀಪಕ್ ಅಡ್ಯಂತಾಯ, ಸುಧೀರ್ ಪೈ, ಪಿವಿ ವರ್ಗೀಸ್, ಮಹಾಬಲ ಭಂಡಾರಿ, ಶಶಾಂಕ್ ನಾಯಕ್, ಕಿಶೋರ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು. Sharath Salian, V4 news, Mangaluru.